ಸ್ನೇಹಿತರೆ, ವಿಶೇಷವಾಗಿ ನಾಳೆ ದಿವಸ ಅಂದರೆ ನಾಳೆ ಮಂಗಳವಾರ ಸೌಭಾಗ್ಯ ಯೋಗ ಪ್ರಾಪ್ತಿಯಾಗ್ಲಿಕ್ಕತ್ತದ. ಅದಕ್ಕಾಗಿ ನಾಳೆಯ ದಿವಸ ವಿಶೇಷವಾಗಿ ದುರ್ಗೆಗೆ ಸಿಂಧೂರ ಸಮರ್ಪಣೆಯನ್ನು ಮಾಡೋದ್ರಿಂದ ನಾವು ಇಷ್ಟಾರ್ಥಗಳು ಏನು ಅಂದ್ಕೊಳ್ತೇವೋ ಅದು ಬೇಗ ಈಡೇರ್ತದ ಅಂಥೇಳಿ. ಯಾವಾಗ ಸೌಭಾಗ್ಯ ಯೋಗ ಈ ನವರಾತ್ರಿಯಲ್ಲಿ ಪ್ರಾಪ್ತಿಯಾಗ್ತದೋ ಆ ದಿನ ನಾವು ಸಿಂಧೂರವನ್ನು, ಆಕೆಗೆ ಸಿಂಧೂರ ಅಂದರೆ ಬಹಳನೇ ಪ್ರೀತಿ. ಅದಕ್ಕಾಗಿ ಹೋದ ವರ್ಷ ಕೂಡ ನಾನು ನಿಮಗೆ ಹೇಳ್ಕೊಟ್ಟಿದ್ದೆ, ಸಿಂಧೂರ ಸಮರ್ಪಣೆಯನ್ನು ಮಾಡಿರಿ ಅಂಥೇಳಿ. ನೀವು ಏನು ಮಾಡಬೇಕು ಅಂದರೆ ಸಿಂಧೂರವನ್ನು ತೆಗೆದುಕೊಳ್ಬೇಕು. ಸಿಂಧೂರ ಅಂದರೆ ಹೆಂಗಿರ್ತದ ತೋರಿಸ್ತೀನಿ ಬರ್ರಿ. ಇದು ಸಿಂಧೂರ. ನಾನು ಉತ್ತರ ಭಾರತ ಪ್ರವಾಸಕ್ಕೆ ಮೊನ್ನೆ ಹೋಗಿದ್ದಲ್ಲ, ಆವಾಗ ಶಕ್ತಿಪೀಠ ಆದಂಥ ಮಂಗಳಾದೇವಿ ದೇವಸ್ಥಾನಕ್ಕೆ ಹೋಗಿದ್ದೆ. ಅಲ್ಲಿ ನನಗೆ ಒಳಗೆ ಪೂಜೆ ಎಲ್ಲ ಮುಗಿದ ಮೇಲೆ ಅಲ್ಲಿ ಆಚಾರ್ಯರು ನನಗೆ ಇದನ್ನು ಕೊಟ್ಟರು. ದುರ್ಗೆಗೇನೋ ಸಿಂಧೂರ ಅಂದರೆ ಅತ್ಯಂತ ಪ್ರಿಯವಾದ ವಸ್ತು ಅಂಥೇಳಿ ಈ ಸಿಂಧೂರವನ್ನು ನಾಳೆ ದಿವಸ ಸೌಭಾಗ್ಯ ಯೋಗದಲ್ಲಿ ಆಕೆಗೆ ನೀವು ಒಂದು ಡಬ್ಬಿ ತೊಗೊಂಡು ಬರಬೇಕು. ಸಿಂಧೂರ ಡಬ್ಬಿಯನ್ನು ತೆಗೆದುಕೊಂಡು ಬಂದು ಕೈಯಲ್ಲಿ ಹಿಡ್ಕೊಂಡು ನಾವೊಂದು ಶ್ಲೋಕವನ್ನು ಹೇಳ್ತೀನಿ. 11 ಬಾರಿ ಆ ಶ್ಲೋಕವನ್ನು ಹೇಳಿ ಅದನ್ನು ನಿಮ್ಮ ಇಷ್ಟಾರ್ಥವನ್ನು ಮನಸ್ಸಿನಲ್ಲಿ ಹೇಳ್ಕೊಳ್ಬೇಕು. ಹೇಳ್ಕೊಂಡು ಇದನ್ನು ತೆಗೆದುಕೊಂಡು ಹೋಗಿ ನಾಳೆ ಸಾಯಂಕಾಲ ದಿವಸ ಸಾಯಂಕಾಲ ಸಮಯದಲ್ಲಿ ದುರ್ಗೆಗೆ ಕೊಡಬೇಕು. ಆಕೆಗೆ ಮಾರನೇ ದಿವಸ ಅವ್ರ ಪೂಜೆಯನ್ನು ಮಾಡಿದಾಗ ಅವರು ಬೈತಲೆಗೆ ಆಕೆಗೆ ಹಚ್ಚಿರಿ ಅಂತ ಹೇಳಬೇಕು. ಯಾಕಂದರೆ ಮೂರ್ತಿಯನ್ನು ಸಾಯಂಕಾಲ ಸಮಯದಲ್ಲಿ ಮುಟ್ಟೋದಿಲ್ಲ. ಅದಕ್ಕಾಗಿ ಅವ್ರು ಮಾರನೇ ದಿವಸ ಏನು ಅಲಂಕಾರ ಮಾಡ್ತಾ ಇರ್ತಾರೋ ಆಗ ಅವರು ಈ ಸಿಂಧೂರವನ್ನು ಆಕೆಯ ಬೈತಲೆಗೆ ಹಾಕಿದಾಗ ನಿಮ್ಮ ಸಂಕಷ್ಟಗಳೆಲ್ಲವೂ ದೂರ ಆಗ್ತದೆ. ಅಕಸ್ಮಾತಾಗಿ ಅವರು ಈ ಡಬ್ಬಿಯನ್ನು ವಾಪಸ್ ನಿಮಗೆ ಕೊಟ್ಟರೆ, ಸ್ವಲ್ಪ ಇಟ್ಕೊಂಡು, ಕೆಲವ್ರು ಏನು ಮಾಡ್ತಾರೆ, ಕೆಲವು ಸ್ವಲ್ಪ ಇಟ್ಕೊಂಡು ವಾಪಸ್ ನಿಮಗೆ ಕೊಟ್ಬಿಡ್ತಾರೆ. ಇನ್ನು ಕೆಲವರು ಅದನ್ನೇ ಅಲ್ಲೇ ಇಟ್ಕೊಳ್ತಾರೆ. ಅದನ್ನು ವಾಪಸ್ ಕೊಟ್ಟರೆ ತೆಗೆದುಕೊಂಡು ಮನೆಯೊಳಗೆ ಇಟ್ಕೊಳ್ರಿ, ಅದು ಕೂಡ ನಿಮಗೆ ಶುಭ ಆಗ್ತದೆ, ನೀವು ಕೂಡ ಹಚ್ಕೊಳ್ಬೋದು. ಅಕಸ್ಮಾತ್ ಅಲ್ಲೇ ಅವ್ರು ಇಟ್ಕೊಂಡ್ರೆ ಅದು ಕೂಡ ಬಹಳನೇ ಒಳ್ಳೆಯದು ನಿತ್ಯ ದೇವಿಗೆ ಅಲಂಕಾರ ಮಾಡಲಿಕ್ಕೆ. ಇನ್ನು ಒಂದು ವಿಶೇಷವಾದ ಶ್ಲೋಕ ಅಂತ ಹೇಳ್ತೇನೆ ನೋಡ್ರಿ. ಸೀಮಂತೆ ಭಗವತಿ ಮಾಯಾ ಸಾದರಂ ನೆತ್ಸಮೇತತ್ ಸಿಂಧೂರಂ ಮೇ ಹೃದಯ ಕಮಲೆ ಹರ್ಷವರ್ಷಂ ತನೋತಿ. ಬಾಲಾದಿತ್ಯ ದ್ಯುತಿರಿವ ಸದಾ ಲೋಹಿತ ಯಸ್ಯ ಕಾಂತಿ ರಂತರ್ಧ್ವಾಂತಂ ಹರತಿ ಸಕಲಂ ಚೇತಸ ಚಿಂತೆ ಏವ ಅಂಥೇಳಿ ಇದನ್ನು ಈ ಮಂತ್ರವನ್ನು ಹೇಳಿ ಮನೆಯಲ್ಲೇ ನೀವು ಇದನ್ನು 11 ಬಾರಿ ಸಿಂಧೂರ ಡಬ್ಬಿಯನ್ನು ಕೈಯಲ್ಲಿ ಹಿಡ್ಕೊಂಡು 11 ಬಾರಿ ಹೇಳಬೇಕು. ಹೇಳಿ ಆಕೆಗೆ ದೇವಸ್ಥಾನಕ್ಕೆ ತೆಗೆದುಕೊಂಡು ಹೋಗಿ ದುರ್ಗೆಗೆ ಹಚ್ಚಿರಿ, ಅಂದರೆ ಬೈತಲೆಗೆ ಹಚ್ಚಬೇಕು ಆಕೆಗೆ. ಆಕೆ ಹಾಗೇ ಹಚ್ಚಿ ಆಗಲೇ ನೀವು ತೆಗೆದುಕೊಂಡು ಹೋದಾಗಲೇ ಹಚ್ಚಿದರೆ ಹಚ್ಬೋದು. ಯಾಕಂದರೆ ಮೂರ್ತಿಯನ್ನು ಸಾಯಂಕಾಲ ಸಮಯದಲ್ಲಿ ಮುಟ್ಟೋದಿಲ್ಲ. ಬೆಳಗ್ಗೆ ಏನು ಸ್ನಾನ ಮಾಡಿ ಮಡಿಯಿಂದ ಪೂಜೆ ಮಾಡ್ತಾರೋ ಆಗ ಮಾತ್ರ ಮುಟ್ತಾರೆ. ಅಕಸ್ಮಾತ್ ಕೆಲವು ಕಡೆ ಏನು ಮಾಡ್ತಾರೆ, ಸಾಯಂಕಾಲ ಸಮಯದಲ್ಲೂ ಕೂಡ ದೇವಿಯನ್ನು ಮುಟ್ಟಿ ಅಲಂಕಾರ ಮಾಡ್ತಾರೆ. ಆ ರೀತಿ ಇದ್ದಾಗ ಆವಾಗಲೂ ಸಹ ನೀವು ಆ ಮೂರ್ತಿಗೆ ಸಿಂಧೂರವನ್ನು ಕೊಡ್ಬೋದು. ಅವ್ರ ಬೈತ್ಲೆಗೆ ಹಚ್ಚಿದ್ರಂತೂ ಬಹಳನೇ ಒಳ್ಳೆಯದು. ನಾಳೆ ಸಮಯ ಸೌಭಾಗ್ಯ ಯೋಗ ಪ್ರಾಪ್ತಿಯಾಗ್ಲಿರ್ತದ. ನಿಮಗೆ ಕೂಡ ನಿಮ್ಮ ಒಂದು ಗಂಡನಿಗೆ ಆರೋಗ್ಯ ಸರಿ ಇಲ್ಲ ಅಂದರೆ, ಅಥವಾ ನಿಮ್ಮ ಮನೆಯಲ್ಲಿ ಹಣಕಾಸಿನ ತೊಂದರೆಗಳಾಗ್ತಾ ಇದ್ದರೆ, ಏನಾದರೂ ಯಾರಾದರೂ ಮಾಟ ಮಂತ್ರ ಈ ರೀತಿಯಾಗಿ ನಿಮ್ಗೆ ಏನಾದರೂ ಮಾಡಿಸಿದ್ರೆ, ಏನೇ ದೋಷಗಳಿದ್ದರೂ ಕೂಡ ನೀವು ಹೇಳಿಕೊಂಡು ಅದನ್ನು ದೇವಿ ಹತ್ರ ಅಭಿಮಂತ್ರಣ ಮಾಡಬೇಕು. ಕೈಯಲ್ಲಿ ಹಿಡ್ಕೊಂಡು ಅಭಿಮಂತ್ರಿಸಿ ಮಂತ್ರದಿಂದ. ಇದಕ್ಕೊಂದು ಸಂಕಲ್ಪ ಮಂತ್ರ ಬರ್ತದ, ಅದನ್ನು ಮಧ್ಯಾಹ್ನ ವಿಡಿಯೋದಾಗ ಹೇಳ್ತೇನಂತ ಹೇಳಿ, ಯಾಕಂದರೆ ಈಗ ಅಷ್ಟೊಂದು ಸಮಯ ಇಲ್ಲ ನನಗೆ. ಹೇಳಿ ಅದನ್ನು ನೀವು ಅಭಿಮಂತ್ರಿಸಿ ಅದನ್ನು ಒಯ್ದು ದುರ್ಗಾದೇವಿ ದೇವಸ್ಥಾನಕ್ಕೆ ಕೊಡಬೇಕು. ನಿಮ್ಮ ಮನೆಯಲ್ಲಿ ದುರ್ಗಾದೇವಿಯ ಮನೆ ಹತ್ರ ದುರ್ಗಾದೇವಿ ದೇವಸ್ಥಾನ ಇಲ್ಲ ಅನ್ನೋದಾದರೆ ಯಾವುದಾದ್ರೂ ದೇವಿ ದೇವಸ್ಥಾನಕ್ಕೆ ಕೊಟ್ಟರೂ ಕೂಡ ನಡೀತದ. ಯಾವುದೇ ದೇವಿ ದೇವಸ್ಥಾನ ಇರಲಿ, ಹೋಗಿ ಅಲ್ಲಿ ಸಿಂಧೂರವನ್ನು ಆಕೆ ಹಣೆಗೆ ಅಂದರೆ ಬೈತಲಿಗೆ ಹಚ್ಚಿರಿ ಅಂತ ಹೇಳಿ ಕೊಡಬೇಕು. ನಿಮ್ಮ ಸಂಕಷ್ಟಗಳೆಲ್ಲವೂ ದೂರ ಆಗ್ತದೆ. ಯಾಕಂದರೆ ಹೋದ ವರ್ಷ ಬಹಳಷ್ಟು ಮಂದಿ ಫಲವನ್ನು ಪಡೆದಾರ, ಬಹಳಷ್ಟು ಮಂದಿ ಕಮೆಂಟ್ ಹಾಕಿದ್ದು ನೀವು ನೋಡಿರಿ. ಅದಕ್ಕಾಗಿ ಈ ಸಲನೂ ಕೂಡ ಹೇಳ್ಕೊಟ್ಟೇನಿ, ಮತ್ತೆ ಮಾಡಿರಿ. ಮತ್ತೆ ಮುಂದಿನ ವಿಡಿಯೋ ಸಿಗ್ತೀನಿ. ನಮಸ್ಕಾರ.